ಕೊಡಲೇಬೇಕಾದ ಅವಶ್ಯಕತೆ ಇಲ್ಲ, ಕೊಟ್ಟರೆ ಒಳ್ಳೆಯದು. ಬಯೋ ಸೂಪರ್ ಏಯ್ಟೀನ್ ಅಂತ ಇದು ಸಾವಯವ ಇಂಗಾಲ ಉಳ್ಳಂತಹ ಒಂದು ಗೊಬ್ಬರ. ಇದರಲ್ಲಿ ಸೂಕ್ಷ್ಮಜೀವಿಗಳು ಇದೆ, ಸಾವಯವ ಇಂಗಾಲ ಜಾಸ್ತಿ ಇದೆ, ಮತ್ತು ಸಾಕಷ್ಟು ರೋಗ ನಿರೋಧತೆ ಕೊಡ್ತಕ್ಕಂಥ ದ್ರವ್ಯಗಳನ್ನು ಇದರಲ್ಲಿ ಹುದುಗಿಸಿಟ್ಟಿದ್ದಾರೆ.
ಐವತ್ತು ರೂಪಾಯಿ ನಾವು ಒಂದು ಅಡಿಕೆ ಗಿಡಕ್ಕೆ
ಒಂದು ಅಡಿಕೆ ಗಿಡಕ್ಕೆ ಒಂದು ವರ್ಷಕ್ಕೆ ತಳಭಾಗದಲ್ಲಿ ಸ್ಪ್ರೇ ಮಾಡೋದು ಬಹಳ ಮುಖ್ಯ. ಯಾಕೆಂದರೆ ಈ ಎಲೆಯ ಹಿಂಭಾಗದಲ್ಲೇ ಸ್ಟೊಮ್ಯಾಟೊ ಅನ್ನೋ ಓಪನಿಂಗ್ಸ್ ಇರುತ್ತೆ. ಈ ಗೊಬ್ಬರ ಯಾವುದೇ ರೀತಿ ನಲವತ್ತು ಪರ್ಸೆಂಟ್ ತೇವಾಂಶ ಇರೋ ಥರ ನಾವು ನೋಡ್ಕೋಬೇಕು. ಈ ಸಂಪೂರ್ಣ ಕಳಿತ ಗೊಬ್ಬರ ಹಾಕಿದಾಗ ನನಗೆ ನನ್ನ ತೆಂಗಿನ ಮರಕ್ಕೆ ರೋಗ ನಿರೋಧತೆ ಜಾಸ್ತಿ ಆಗುತ್ತೆ, ಕೀಟಬಾಧೆ ಸನ್ ತಂತಾನೇ ನಿಯಂತ್ರಣ ಆಗುತ್ತೆ.
ನಿಯಂತ್ರಣ.
ಈ ಹಿಂಡಿ ದ್ರಾವಣವನ್ನು ಕೊಡೋದ್ರಿಂದ ನನಗೆ ಸೂಕ್ಷ್ಮಜೀವಿಗಳಿಗೆ ಆಹಾರವು, ನನ್ನ ಗಿಡಕ್ಕೆ ಸ ಪೋಷಕಾಂಶಗಳು ಎರಡೂ ಸಿಗುತ್ತೆ. ಇದರಲ್ಲಿ ಸಾವಯವದಲ್ಲಿ ಅತಿ ಹೆಚ್ಚು ಅನ್ನೋದು ಇಲ್ಲವೇ ಇಲ್ಲ. ಸಸ್ಯ ಎಷ್ಟು ಬೇಕೋ ಅಷ್ಟು ತಗೊಳುತ್ತೆ, ಉಳಿದಿದ್ದೆಲ್ಲ ನ್ಯೂಟ್ರಿಷನ್ಸು ಆ ಭೂಮಿನಲ್ಲೇ ಇರುತ್ತೆ, ಎಲ್ಲೂ ಹೋಗಿರಲ್ಲ.
ಭೂಮಿ ಭೂಮಿಲೇ ಇರುತ್ತೆ,
ನಮ್ಮ ಈ ಅಡಿಕೆ ಗಿಡಕ್ಕೆ ಸಂಗಾತಿ ಬೆಳೆ ಕೊಡಬೇಕು, ಎಡಕ್ಕೊಂದು ಬಲಕ್ಕೊಂದು. ಈ ಪಶ್ಚಿಮಕ್ಕೆ ಗ್ಲಿರಿಸೀಡಿಯಾ ಅಥವಾ ಹಲವಾಣ ಅನ್ನೋ ಸಂಗಾತಿ ಗಿಡ ಹಾಕಿದ್ದೀನಿ. ಅಂತರ ನೋಡಿ ವೀಕ್ಷಕರೇ, ಇಲ್ಲಿಗೂ ಇಲ್ಲಿಗೂ ಅಂತರ ಭಾಳ ಕಡಿಮೆ ಕೊಟ್ಟಿದ್ದೀನಿ. ಯಾಕೆಂದರೆ ಇದರದ್ದು ಬೇರು ರೂ ಬೇರು ವಲಯ ರೂಟ್ ಝೋನು, ಇದ್ರದ್ದು ಬೇರು ವಲಯ ಒಂದಕ್ಕೊಂದು ತಾಕಬೇಕು. ಮುಂಚೆ ನಾನು ಎಮ್ ಎಸ್ ಫಾರ್ಮಲ್ಲಿ ಮಾಡಿದಾಗ ಡಿಸ್ಟೆನ್ಸ್ ಜಾಸ್ತಿ ಕೊಟ್ಬಿಟ್ಟಿದ್ದೆ, ಹಾಗಾಗಿ ಬರ್ತಿತ್ತು ಬೆನಿಫಿಟ್ಟು. ಬಟ್ ನನ್ನ ಫರ್ದರ್ ಸ್ಟಡೀಸ್ ನನಗೇನು ಹೇಳ್ತಿದೆ ಅಂದರೆ ಇವೆರಡು ರೂಟ್ ಝೋನು ಮೆಶ್ ಆಗಬೇಕು, they should network each other. ಅದಕ್ಕೋಸ್ಕರ ನಾನು ಹತ್ತಿರದಲ್ಲಿ ಈ ಸಲ ಸಂಗಾತಿ ಗಿಡ ಹಾಕ್ತಾಯಿದ್ದೀನಿ. ಪಶ್ಚಿಮಕ್ಕೆ ಗ್ಲಿರಿಸೀಡಿಯಾ ಅಥವಾ ಹಲವಾಣ, ಪೂರ್ವಕ್ಕೆ ನುಗ್ಗೆ ಅಥವಾ ತೊಗರಿ ಅಥವಾ ಅಗಸೆ. ಅದು ನೋಡಿ, ಆ ಕುಂಡದಲ್ಲಿ ಪೇಪರ್ ಕಪ್ಪಲ್ಲಿ ಮಾಡ್ಕೊಂಡಿದ್ದೀವಿ, ಇದನ್ನು ಹಾಕ್ತಾ ಹೋಗ್ತಿದ್ದೀವಿ. ಸರಿ, ಸೊ ಇಷ್ಟ ಆಯ್ತಲ್ಲ. ಈಗ ನಾವು ಸಂಗಾತಿ ಗಿಡನ ಸೆಟ್ ಮಾಡಿದ್ವಿ ಯಾವ ನಿರ್ದಿಷ್ಟ ಅಂತರದಲ್ಲಿ, ಪಶ್ಚಿಮಕ್ಕೊಂದು ಪೂರ್ವಕ್ಕೊಂದು. ಈಗ ನಾವು ಉತ್ತರ ಮತ್ತು ದಕ್ಷಿಣಕ್ಕೆ ಇದು ವೈಟಲ್ ಪ್ಲಾಂಟ್ ಪ್ರಾಡಕ್ಟ್ಸ್ ಹೆಗಡೆ ಸರ್ದು ವೈ ಬಯೋ ಸೂಪರ್ ಏಯ್ಟೀನ್ ಅಂತ, ಇದು ಸಾವಯವ ಇಂಗಾಲ ಉಳ್ಳಂತಹ ಒಂದು ಗೊಬ್ಬರ. ಇದರಲ್ಲಿ ಸೂಕ್ಷ್ಮಜೀವಿಗಳು ಇದೆ, ಸಾವಯವ ಇಂಗಾಲ ಜಾಸ್ತಿ ಇದೆ, ಮತ್ತು ಸಾಕಷ್ಟು ರೋಗ ನಿರೋಧತೆ ಕೊಡ್ತಕ್ಕಂಥ ದ್ರವ್ಯಗಳನ್ನು ಇದರಲ್ಲಿ ಹುದುಗಿಸಿಟ್ಟಿದ್ದಾರೆ. ಕೇವಲ ಮೂವತ್ತೈದು ಗ್ರಾಮು, ಆದರೆ ಇದರಲ್ಲಿ ತುಂಬ ಶಕ್ತಿ ಇದೆ. ಇದನ್ನು ಹೆಗಡೆ ಸರ್ ನಮಗೆ ಕೊಟ್ಟಿದ್ದಾರೆ. ಇದನ್ನು ನಾವೇನು ಮಾಡ್ತೀವಿ, ಎರಡೂ ಭಾಗಕ್ಕೆ, ಉತ್ತರ ಮತ್ತು ದಕ್ಷಿಣ.
ಅವ್ರು ಒಂದು ಗಿಡಕ್ಕೆ ಒಂದು ಹಾಕಿ ಅಂತ ಹೇಳ್ತಾರೆ.
ಹಾಂ, ನಾನು ತಿಂಗಳಿಗೊಂದು ಹಾಕಿ ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
ನಾನು ಮತ್ತೆ ನನಗೆ ಇವಾಗ ಸೆಪ್ಟೆಂಬರ್ ತನಕ ನನಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಮಳೆಗಾಲ ಬಂದ್ಬಿಡುತ್ತಲ್ಲಪ್ಪ, ನಾವು ಸಕಲೇಶ್ಪುರ ಭಾಗದಲ್ಲಿ ಇದ್ದೀವಿ, ಅದಕ್ಕೆ ಮುನ್ನೆಚ್ಚರಿಕೆ ಈಗಲೇ ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ ಈಗಲೇ ಹಾಕ್ತಾ ಇದ್ದೀರಾ ಅಂದರೆ ಎರಡು ತಿಂಗಳಿಗೆ ಒಂದ್ಸರಿ ಹಾಕ್ತೀರಾ?
ನಾನು ಸೆಪ್ಟೆ ಹಾಂ ನೆಕ್ಸ್ಟ್ ಸಾಧ್ಯವಾದರೆ ಆಗಸ್ಟಲ್ಲಿ ಮಳೆ ಇಲ್ಲ ಅಂದರೆ ಬರ್ತೀನಿ, ಭಾರಿ ಮಳೆ ಬಂದರೆ ಏನು ಮಾಡಲಿ, ಸೆಪ್ಟೆಂಬರ್ ಅಕ್ಟೋಬರ್ಗೆ ಬರ್ತೀನಿ.
ಹ್ಞೂ ಹ್ಞೂ ಓಕೆ.
ಸೊ ಇದು ಎರಡು ಗುಳಿಗೆಗಳನ್ನು ಇಲ್ಲಿ ನಾವು ಉತ್ತರಕ್ಕೊಂದು, ಉತ್ತರ ಮುಖಕ್ಕೊಂದು, ಪೂರ್ವ ಮುಖಕ್ಕೊಂದು ಇಟ್ಟಿದ್ದೀವಿ, ಹೌದಲ್ವಾ?
ಹ್ಞೂ ಹ್ಞೂ ಅದನ್ನೇನು ಗುಣಿ ಮಾಡೋದು ಬೇಡವಾ?
ಏನು ಬೇಡ, ಹಾಗೆ ಇಟ್ಬಿಟ್ಟಿದ್ದೀವಿ.
ಎರೆಹುಳಗಳು.
ನೈಸರ್ಗಿಕ ಕೃಷಿಗೆ ಉದಾ ಇದು ಎವಿಡೆನ್ಸ್. ನಾನು ನಾನೇನು ವಿಷ ಹಾಕಿಲ್ಲ ಅಂತ ನಂಬ್ತೀರಾ?
ಹ್ಞೂ
ಈಗ ಇದಕ್ಕೆ ನಾವು ವಿಜ್ಞಾನ ಗೊಬ್ಬರ ಅದನ್ನು ಬುಟ್ಟಿ ಬುಟ್ಟಿ ಸುರ್ಕೊಳ್ಳಿ, ಚೀಲ ನಿಮಗೆ ಕೊಡಿ. ಇದರಲ್ಲಿ ಏನು ಮಾಡಿದ್ದಾರೆ ಹೆಗಡೆ ಸರು, ಹದಿನಾರು ಪೋಷಕಾಂಶಗಳುಳ್ಳಂತಹ ಒಂದು ಸಂಪೂರ್ಣವಾಗಿ ಕಳಿತಿರ್ತಕ್ಕಂತಹ ಗೊಬ್ಬರವನ್ನು ನಮಗೆ ಕೊಡ್ತಾರೆ. ಫಸ್ಟು ಇದನ್ನು ಕಳಿಸಿ ಅದಕ್ಕೆ ಪ್ರಜ್ವಲ ಅಂತ ಹೇಳ್ತಾರೆ. ಆ ಪ್ರಜ್ವಲಕ್ಕೆ ಮತ್ತೆ ಬೇವಿನ ಎಣ್ಣೆ, ಹೊಂಗೆ ಹಿಂಡಿ ಮತ್ತು ಕ್ಯಾಸ್ಟರ್ ಹರಳು ಎಲ್ಲವನ್ನು ಮಿಕ್ಸ್ ಮಾಡಿ ನಮಗೆ ಈ ವಿಜ್ಞಾನ ಗೊಬ್ಬರ ಅಂತ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಈ ನೋಡಿ, ಈ ವಿಜ್ಞಾನ ಗೊಬ್ಬರವನ್ನು ನಾನೀಗ ವೃತ್ತಾಕಾರವಾಗಿ, ಡ್ರಿಪ್ ಸರ್ಕಲ್ ಅಂತ ಹೆಗಡೆ ಸರ್ ಹೇಳ್ತಾರಲ್ವಾ, ನೋಡಿ ವೃತ್ತಾಕಾರವಾಗಿ ಸುಮಾರು ಒಂದು ಅಡಿಕೆ ಗಿಡಕ್ಕೆ ಒಂದರಿಂದ ಒಂದೂವರೆ ಕೆ ಜಿ, ಯಾಕೆಂದರೆ ಇದು ಸಣ್ಣ ಗಿಡ, ಇದು ಇನ್ನು ಒಂದು ವರ್ಷನೂ ಆಗಿಲ್ಲ, ಇದು ಮೇ ತಿಂಗಳಲ್ಲಿ ಇದಕ್ಕೆ ಹ್ಯಾಪಿ ಬರ್ಡೇ.
ಹ್ಞೂ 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 ಹ್ಞೂ
ಹಾಗಾಗಿ ಸುಮಾರು ಒಂದು ಕೆ ಜಿ, ಹಾಗೆ ಇನ್ನೂ ಸ್ವಲ್ಪ ಹಾಕಿ, ಇನ್ನೂ ಸ್ವಲ್ಪ ಹಾಕಿ, ಒಂದರಿಂದ ಒಂದೂವರೆ ಕೆ ಜಿ ಎಷ್ಟು ಕೊಡಿ, ಎಷ್ಟು ಕೊಟ್ಟರು ತೊಂದರೆ ಇಲ್ಲ, ಅದು ಎಷ್ಟು ಬೇಕೋ ಅಷ್ಟು ತಗೊಳುತ್ತೆ. ನೋಡಿ, ಉತ್ಕೃಷ್ಟವಾಗಿರೋಂಥ ಒಂದು ವಿಜ್ಞಾನ ಗೊಬ್ಬರ ಕೊಟ್ಟಿದ್ದೀವಿ. ವೀಕ್ಷಕರೇ, ನನಗೆ ಸ್ವಲ್ಪ ಕೊಡಿ. ನೋಡಿ ಎಷ್ಟು ತೇವಾಂಶ ಇದೆ. ಹಾಂ, ನೀವು ನೀವು ವಿಡಿಯೋ ಲೆನ್ಸ್ ಕ್ಯಾಮ್ರಾದಲ್ಲಿ ಕಾಣಲ್ಲ ಅಂತ ಕಾಣುತ್ತೆ ನೋಡಿ. ಹಾಂ ಹಾಂ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟು, ನಲವತ್ತು ಪರ್ಸೆಂಟ್ ತೇವಾಂಶ ಇರಬೇಕು ಅಂತ ಹೆಗಡೆ ಸರ್ ಹೇಳ್ತಾರೆ. ಹಾಗೆ ನಮಗೆ ಚೀಲದಲ್ಲಿ ಇಪ್ಪತ್ತು ಪರ್ಸೆಂಟ್ ತೇವಾಂಶನ ಆಲ್ರೆಡಿ ಕ್ರಿಯೇಟ್ ಮಾಡಿ ನಮಗೆ ಕೊಟ್ಟಿದ್ದಾರೆ. ಸೊ ನಮ್ಮ ಜವಾಬ್ದಾರಿ ಏನು, ಈ ಗೊಬ್ಬರ ಯಾವುದೇ ರೀತಿ ನಲವತ್ತು ಪರ್ಸೆಂಟ್ ತೇವಾಂಶ ಇರೋ ಥರ ನಾವು ನೋಡ್ಕೋಬೇಕು ಅಲ್ವಾ. ಹಾಗಾಗಿ ಇದು ನಾವು ಇವಾಗ ಗೊಬ್ಬರವನ್ನು ಅಪ್ಲೈ ಮಾಡಿದ್ದೀವಿ. ಸುಮಾರು ಎರಡು ಬಯೋಸೂಪರ್ ಏಯ್ಟೀನ್ ಗುಳಿಗೆಗಳು ಮತ್ತು ಒಂದರಿಂದ ಒಂದೂವರೆ ಕೆ ಜಿಯಷ್ಟು ಉತ್ಕೃಷ್ಟಗೊಳಿಸಿದ ಹದಿನಾರು ಪೋಷಕಾಂಶಗಳುಳ್ಳಂತಹ ವಿಜ್ಞಾನ ಗೊಬ್ಬರ ಇದನ್ನು ನಾವು ಇಲ್ಲಿ ನಮ್ಮ ಗಿಡಕ್ಕೆ ಹಾಕಿದ್ದೀವಿ. ಇದರ ನಂತರ ಇದಕ್ಕೆ ನಾನೇನು ಮಾಡ್ತೀನಿ, ಸೂಕ್ಷ್ಮ ಜೀವಿಗಳನ್ನು ಅಭಿವೃದ್ಧಿ ಮಾಡಬೇಕು ಇದರಲ್ಲಿ ಅಂದ್ಬಿಟ್ಟು ಇದಕ್ಕೆ ಇ ಎಮ್ ಅಂತ ಬರುತ್ತೆ. ಆಲ್ರೆಡಿ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಎನ್ರಿಚಬಲ್ ಮೈಕ್ರೋ ಆರ್ಗ್ಯಾನಿಸಮ್ ಅಂತ.
ಅಲ್ಲ, ಈಗ ಆಲ್ರೆಡಿ ಇದನ್ನೆಲ್ಲ ಕೊಟ್ಟ ನಂತರ ಅದರ ಅವಶ್ಯಕತೆ ಇದೆಯಾ?
ಹಾಂ, ಈಗ ಹೆಗಡೆ ಸರ್ ವಿಜ್ಞಾನ ಗೊಬ್ಬರನ ತಂದಿರೋದ್ರಿಂದ ಸೂಕ್ಷ್ಮ ಜೀವಿಗಳು ಅದರಲ್ಲಿ ಇರುತ್ತೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಅವರು ಸಾಕಷ್ಟು ಗೋಮೂತ್ರ ಎಲ್ಲ ಯೂಸ್ ಮಾಡಿದ್ದಾರೆ ನಮ್ಮ ವಿಜ್ಞಾನ ಗೊಬ್ಬರ ತಯಾರು ಮಾಡುವಾಗ.
ಹ್ಞೂ
ಬಟ್ ಆದ್ರೂ ಈ ಕೆಲವು ನಾನು ಇದನ್ನು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀನಿ, ಯಾವುದು ಈ ಸೂಕ್ಷ್ಮಜೀವಿಗಳನ್ನು ಸೇರಿಸೋದು.
ಹ್ಞೂ ಹ್ಞೂ
ಕೊಡಲೇಬೇಕಾದ ಅವಶ್ಯಕತೆ ಇಲ್ಲ, ಕೊಟ್ಟರೆ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಎಂಬತ್ತೆರಡು ಥರದ ಸೂಕ್ಷ್ಮಜೀವಿಗಳಿದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ನಾವು ತೆಳ್ಳಗೆ ಇದನ್ನು ಸುತ್ತ ಹಾಕೊಂಡ್ಬಿಡೋಣ. ಒಂದ್ಸಲ ಇದನ್ನು ಅಪ್ ಆ್ಯಂಡ್ ಡೌನ್ ಮಾಡಿಬಿಟ್ಟು ತೊಳಸ್ಬಿಟ್ಟು, ಇದು ಎ ಇ ಎಮ್ ಅಂತ, ಆಕ್ಟಿವೇಟೆಡ್ ಎನ್ರಿಚಬಲ್ ಮೈಕ್ರೋ ಆರ್ಗ್ಯಾನಿಸಮ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದನ್ನು ತೆಳ್ಳಗೆ ಇದು ಮಾಯಿಶ್ಚರ್ ಕ್ರಿಯೇಟ್ ಮಾಡುತ್ತೆ
ಹ್ಞೂ ಹ್ಞೂ
ಮತ್ತು ಸೂಕ್ಷ್ಮಜೀವಿಗಳನ್ನು ಇಂಡಕ್ಟ್ ಮಾಡ್ತಾ ಇದ್ದೀವಿ. ಕೈಯಲ್ಲಿ ಕೈಯಲ್ಲಿ ಚುಮುಕ್ಸಂಗೆ ಹಾಕಿ, ಚುಮುಕಿಸ್ದಂಗೆ ಹಾಕಿ, ಹಾಂ ಹಾಕಿ ಹಾಕಿ.
ಇದೀಗ ಎಷ್ಟು ಎಷ್ಟು ಒಂದು ಆರು ತಿಂಗಳ ಎಂಟು ತಿಂಗಳ ಅಂದ್ರಲ್ಲ?
ಮೇ ಮೇ ಇಪ್ ಇಪ್ಪತ್ತೆಂಟಕ್ಕೆ ನಾನು ಪ್ಲಾಂಟ್ ಮಾಡಿದ್ದೆ.
ಮೇ ಹಾಂ ಹಾಂ
ಆಮೇಲೆ ಜೂನ್ ಫಿಫ್ಟೀನ್ತಿಂದ ಭಾರೀ ಮಳೆ ಬಂತು ಹೋದ ವರ್ಷ ಇಲ್ಲಿ.
ಹ್ಞೂ ಹ್ಞೂ
ನಂಗೆ ಇಲ್ಲಿ ಒಳಗಡೆ ಬರೋಕ್ಕೆ ಬಿಡಲಿಲ್ಲ, ಕಳೆ ಹೊಡ್ಸೋಕ್ಕೆ ಸಮೇತ ಬಿಟ್ಟಿರಲಿಲ್ಲ. ಡಿಸೆಂಬರಲ್ಲಿ ಬಂದು ಕಳೆ ಹೊಡೆಸಿ ಒಂದು ಸ್ವಲ್ಪ ಗೊಬ್ಬರ ಕೊಟ್ಬಿಟ್ಟು ಹೋಗಿದ್ದೆ. ಈಗ ಮತ್ತೆ ಮುಂಗಾರು ಪೂರ್ವವಾಗಿ ಈಗ ಮತ್ತೆ ಇನ್ನೊಂದು ಸಲ ಇದಕ್ಕೆ ಗೊಬ್ಬರ ಮತ್ತು ಕಂಪನಿ
ಈ ಒಂದು ಅಂದರೆ ಒಂದು ವರ್ಷಕ್ಕೆ ನೀವು ಒಂದು ಆಲ್ಮೋಸ್ಟ್ ಎಷ್ಟು ರೂಪಾಯಿ ನೀವು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ?
ಇಲ್ಲ, ಗಿಡ ನೆಡುವಾಗ ನಾನು ಕೆಲಸ ಮಾಡಿಸಿದ್ದಷ್ಟೇ, ಆಮೇಲೆ ಏನು ಕೆಲಸ ಮಾಡಿರಲಿಲ್ಲ, ಕಳೆ ಹೊಡೆದಿರೋದಷ್ಟೇ.
ಈ ಹಂತದಲ್ಲಿ ನಾನು ಕೇಳ್ತಿರೋದು
ಇವತ್ತಿನ ಇದರಲ್ಲಿ ಹಾಂ ಇವತ್ತು ನನಗೆ ಎರಡು ಸೂಪರ್ ಏಯ್ಟೀನು, ಅದಕ್ಕೆ ಮೋಸ್ಟ್ಲಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಒಂದು ಗುಳಿಗೆ ಇರ್ಬೋದು ಅದ್ರ ಅಮೌಂಟು.
ಇವತ್ತಿನ ಗೊಬ್ಬರದ ಲೆಕ್ಕದಲ್ಲಿ. ಹ್ಞೂ
ಮತ್ತು ನನಗೆ ವಿಜ್ಞಾನ ಗೊಬ್ಬರ ಹದಿನೆಂಟು ರೂಪಾಯಿ ಕೆ ಜಿ, ಒಂದರಿಂದ ಒಂದೂವರೆ ಕೆ ಜಿ.
ಹ್ಞೂ ಹ್ಞೂ
ಎರಡು ಗುಳಿಗೆಗೆ ಮೂವತ್ತು ರೂಪಾಯಿ, ಗೊಬ್ಬರಕ್ಕೊಂದು ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ನಾನು ಇವಾಗ ಖರ್ಚು ಮಾಡಿದ್ದೀನಿ ಒಂದು ಅಡಿಕೆ ಗಿಡಕ್ಕೆ ಒಂದು ವರ್ಷಕ್ಕೆ.
ಓಕೆ, ಐವತ್ತು ರೂಪಾಯಿ ನಾವು ಒಂದು ಅಡಿಕೆ ಗಿಡಕ್ಕೆ.
ಇದನ್ನು ಈಗ ಹಾಕ್ತೀನಿ.
ಹೌದು,
ನೆಕ್ಸ್ಟ್ ನವಂಬರ್ ಡಿಸೆಂಬರ್ಲಿ ಇದ್ರ ಬೆಳವಣಿಗೆ ನೋಡಿ ಡಿಸೈಡ್ ಮಾಡ್ತೀನಿ ಇನ್ನೊಂದು ಸಲ ಬೇಕೋ ಬೇಡೋ ಅಂತ.
ಈ ನೆಕ್ಸ್ಟ್ ವರ್ಷದಲ್ಲಿ ಬಹುಶಃ ನಮಗೆ ಇದೇ ಸೂಪರ್ ಏಯ್ಟೀನ್ ಬೇಡವೇ ಬೇಡ ಅಂತ ಅನ್ಸುತ್ತೆ.
ಖಂಡಿತ, ಯಾಕೆಂದರೆ ನಾನು ಇವಾಗ ಮಲ್ಚಿಂಗ್ ಎಲ್ಲ ಕೊಡೋದ್ರಿಂದ ಮತ್ತು ಹಿಂಡಿ ರಸಗಳನ್ನು ಮಾಡಿ ಹಾಕ್ತೀನಿ, ಸೂಕ್ಷ್ಮಜೀವಿಗಳಿಗೆ ಆಹಾರ ಕೊಡ್ತಾ ಬರ್ತೀನಿ, ಅದನ್ನು ಹಾಕೋಣ ನೆಕ್ಸ್ಟ್.
ಹ್ಞೂ ಹ್ಞೂ
ನೋಡಿ, ಅಲ್ಲಿ ಹಿಂಡಿ ರಸಗಳಿದೆ. ಇದರಲ್ಲಿ ಮೂರು ನಾನ್ ಎಡಿಬಲ್ಲು, ಐದು ಎಡಿಬಲ್ಲು.
ಓ, ನೀವು ನೀವು ಎಮ್ ಎಸ್ ಫಾರಮಲ್ಲಿ ಮಾಡ್ತಿದ್ದಂತಹ ಇಂಡಿ ರಸ.
ಹಾಂ, ಇಲ್ಲಿ ಇಲ್ಲೂ ಮಾಡಿ ಇಲ್ಲೂ ಮಾಡಿದ್ದೀನಿ, ಇಲ್ಲೂ ಮಾಡ್ತಿದ್ದೀನಿ, ಬ್ಯಾರಲ್ಗಳಲ್ಲಿ ಮಾಡ್ಕೊಂಬರ್ತೀನಿ.
ಹಾಂ ಹಾಂ
ಸೊ ಇದು ಹಿಂಡಿ ರಸ, ಹಿಂಡಿ ದ್ರಾವಣ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇದನ್ನು ಈಗ ಇದ್ರ ಮೇಲೆ ತೆಳ್ಳಗೆ ನಾವು ಹಾಕ್ತಾ ಬರ್ತೀವಿ. ಇದನ್ನು ನಾನು ಸತತವಾಗಿ ಅಟ್ಲೀಸ್ಟು ಮಳೆಗಾಲದಲ್ಲಿ ನನಗೆ ಪರ್ಮಿಷನ್ ಸಿಕ್ಕಿದ್ರೆ, ಅಂದರೆ ನನಗೆ ಮಳೆ ಕಮ್ಮಿ ಇದ್ದರೆ ಇಲ್ಲಿ ಪ್ರತಿ ತಿಂಗಳು ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಹ್ಞೂ ಹ್ಞೂ ಓಕೆ,
ಸಪೋಸ್ ಭಾರಿ ಮಳೆ ಬಂದಾಗ ಮಳೆಗಾಲಕ್ಕೆ ಮುಗಿದ ತಕ್ಷಣ ಬರ್ತೀನಿ. ಮತ್ತೆ ಈ ಹಿಂಡಿ ದ್ರಾವಣವನ್ನು ಕೊಡೋದ್ರಿಂದ ನನಗೆ ಸೂಕ್ಷ್ಮಜೀವಿಗಳಿಗೆ ಆಹಾರವು, ನನ್ನ ಗಿಡಕ್ಕೆ ಸ ಪೋಷಕಾಂಶಗಳು ಎರಡೂ ಸಿಗುತ್ತೆ.
ಇದು ಈಗ ನೀವು ಮಾಡ್ಕೊಂಬಂದಂತಹ ಒಂದು ಮೆಥಡು.
ಮೆಥಡು. ಯಾಕೆಂದ್ರೆ ನಾನು ಗೋ
ಯಾಕೆ ಇದನ್ನು ಕೇಳಿದೆ ಅಂದರೆ, ಈಗ ನಾವು ವಿಜಯ್ ಪ್ರಕಾಶ್ ಅವ್ರದ್ದು ವಿಡಿಯೋ ಮಾಡಿದಾಗ ಅವ್ರು ಹೇಳಿದ್ರು ಏನು ಅಂತ ಹೇಳಿದ್ರೆ, ಸೂಪರ್ ಏಯ್ಟೀನು ಅಥವಾ ಗೊಬ್ಬರ ಕೊಟ್ಟ ನಂತರ ಬೇರೆ ಇನ್ಯಾವುದ್ರ ಅವಶ್ಯಕತೆನೇ ಇಲ್ಲ ಅಂತೇಳಿ.
ಅವಶ್ಯಕತೆ ಇಲ್ಲ ಹೇಳ್ತಾರೆ. ಅಂಕಲ್ ಹೇಳೋದು ಕರೆಕ್ಟು. ಅವೆರಡರಲ್ಲಿ ಎಲ್ಲ ಪೋಷಕಾಂಶಗಳು ಇದೆ, ಹದಿನಾರು ಥರದ ಪೋಷಕಾಂಶಗಳು ನನಗೆ ಆ ಗೊಬ್ಬರದಲ್ಲಿದೆ, ನಿಮ್ಮ ಗಿಡ ಸಮೃದ್ಧಿಯಾಗಿ ಬೆಳೆಯುತ್ತೆ ಅಂತ ಅವ್ರು ಹೇಳಿದ್ದಾರೆ.
ಹ್ಞೂ ಹ್ಞೂ
ಬಟ್ ನಾನು ಇದನ್ನು ಹಿಂಡಿ ದ್ರಾವಣವನ್ನು ನಾನು ಗೋರಹಿತ ಕೃಷಿನಲ್ಲಿ ಒಂದು ಮಾರ್ಗವಾಗಿ ರೂಪಿಸ್ಕೊಂಡು ಬಂದಿದ್ದೀನಿ. ಆಮೇಲೆ ನನ್ನ ಮಣ್ಣಿನಲ್ಲಿ ಇನ್ನೂ ಸಾವಯವ ಇಂಗಾಲ ಜಾಸ್ತಿ ಆಗಬೇಕು, ಸೂಕ್ಷ್ಮ ಸೂಕ್ಷ್ಮಜೀವಿಗಳ ಚಟುವಟಿಕೆ ಜಾಸ್ತಿ ಆಗಬೇಕು.
ಹ್ಞೂ ಹ್ಞೂ ಓಕೆ.
ಅದಕ್ಕೋಸ್ಕರ ನಾನು ಮೈಕ್ರೋಬ್ಸ್ಗೆ ಫುಡ್ ಆಗಿಯೂ ಪ್ಲ್ಯಾಂಟ್ಸ್ಗೆ ನ್ಯೂಟ್ರಿಷನ್ ಆಗಿಯೂ ಅದನ್ನು ಕೊಡ್ತಾ ಬರ್ತೀನಿ. ಅದು ವೆಚ್ಚ ಭಾಳ ಕಡಿಮೆ. ನಾನು ಹೇಳಿದ ಐವತ್ತು ಪೈಸೆ ಒಂದು ಲೀಟ್ರಿಗೆ ನಾನು ತಯಾರು ಮಾಡ್ಕೊತೀನಿ.
ಹ್ಞೂ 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 ಹ್ಞೂ
ಹಾಗಾಗಿ ಅದನ್ನು ಮುಂದುವರಿಸ್ತೀನಿ ಕೆಲವು ವರ್ಷಗಳವರೆಗೆ. ನಂತರ ಒಂದು ಹಂತಕ್ಕೆ ಬಂದಾಗ ನನ್ನ ಇಲ್ಲೇನು ಸಾವಯವ ಇಂಗಾಲ ಜಾಸ್ತಿ ಆಗುತ್ತೆ, ಆವಾಗ ನನಗೆ ಇದು ಬೇಕಾಗಲ್ಲ ಅಂತ ಅಂದ್ಕೊತೀನಿ.
ಡನ್.
ಇದರ ನಂತರ ಇವಾಗ ಇದಕ್ಕೆ ನಾವು ಇದು ಹಿಂಗೆ ಬಿಡಬಾರ್ದು, ಇದ್ರ ಮೇಲೆ ಗೊಬ್ಬರ ಹಾಕ್ಬಾರ್ದು, ಇದಕ್ಕೆ ಮಲ್ಚಿಂಗ್ ಕೊಡೋಣ.
ಹ್ಞೂ ಹ್ಞೂ
ನಮ್ಮ ಹತ್ರ ಇದ್ರದ್ದು ಅಪ್ಸೆಣಬು ಬೆಳೆದಿರೋ ತ್ಯಾಜ್ಯ ಇದೆ, ಅದನ್ನು ಸುತ್ತ ಇದಕ್ಕೆ ನಾವು ಇವಾಗ ಮುಚ್ಚಿಗೆ ಮಾಡಿಬಿಡ್ತೀವಿ.
ಇಲ್ಲಿದೆ.
ಈ ಥರ ಮುಚ್ಚಿಗೆ ಮಾಡೋದ್ರಿಂದ ಈ ನಮ್ಮ ಗೊಬ್ಬರ ಮತ್ತು ನಮ್ಮ ಸೂಕ್ಷ್ಮಾಣುಜೀವಿಗಳನ್ನೇನು ಸೇರಿಸಿದ್ದೀವಿ ಅದನ್ನೆಲ್ಲವನ್ನು ಇದು ತೇವಾಂಶವನ್ನು ಕಾಪಾಡುತ್ತೆ.
ಹ್ಞೂ ಹ್ಞೂ
ಸೂಕ್ಷ್ಮಜೀವಿಗಳಿಗೆ ಒಳ್ಳೆ ಆವಾಸ ಸ್ಥಾನ ಕ್ರಿಯೇಟ್ ಆಗುತ್ತೆ. ಆಹಾರ ಕೊಟ್ಟಿದ್ದೀವಿ, ಮನೆ ಕಟ್ಕೊಡ್ತಾ ಇದ್ದೀವಿ, ಆವಾಸ ಆವಾಸ ಸ್ಥಾನ ಕೊಡ್ತಾ ಇದ್ದೀವಿ ನಾಲ್ಕು ಮೂಲೆಗೆ ಹಾಕಿ ಹಾಕೋದ್ರಿಂದ ಈಗ ನೋಡಿ ಅವು ಸಂಪೂರ್ಣವಾಗಿ ತಮ್ಮ ಕಾರ್ಯಚಟುವಟಿಕೆಯನ್ನು ನೆರವೇರಿಸುತ್ತೆ.
ಹ್ಞೂ ಹ್ಞೂ
ನೇರವಾಗಿ ಬಿಸಿಲು ಇದ್ರ ಮೇಲೆ ಬೀಳಲ್ಲ. ಇದ್ರ ಮೇಲೆ ಸ್ವಲ್ಪ ಹಾಕಿ, ಅದು ಹುಲ್ಲನ್ನು ತೆಗೆದು ಹಾಕಿ ಪರವಾಗಿಲ್ಲ. ಸೊ ಇದು ಮಾಡಿದ್ವಿ. ಇದು ನಂತರ ಇದರ ನಂತರ ಈಗ ಫೋಲಿಯರ್ ಸ್ಪ್ರೇ, ಎಲೆಗಳ ಮೇಲೆ ಸಿಂಪಡಣೆ.
ಹ್ಞೂ ಹ್ಞೂ
ಈಗ ನೋಡಿ ಕೆಲವು ನನ್ನ ಗಿಡಕ್ಕೆ ಇಲ್ಲಿ ಹಳದಿ ಬಂದಿದೆ, ಅಥವಾ ಈ ಬೇರೆ ಏನೋ ಸಮಸ್ಯೆಗಳಿರ್ಬೋದು ಹಿಂಭಾಗದಲ್ಲಿ.
ಹ್ಞೂ ಹ್ಞೂ
ಇದನ್ನೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಹೆಗಡೆ ಸರ್ ನಮಗೆ ಈ ನಿಸರ್ಗ ಲಿಕ್ವಿಡ್ ಅಂತ ಕೊಟ್ಟಿದ್ದಾರೆ.
ನೋಡಿ ವೀಕ್ಷಕರೇ, ಇದು ನಿಸರ್ಗ ಲಿಕ್ವಿಡ್ಡು, ಸಂಪೂರ್ಣವಾಗಿ ಸಸ್ಯಜನ್ಯ ಪ್ಲಾಂಟ್ ಎಕ್ಸ್ಟ್ರಾಕ್ಟ್ ಮತ್ತು ಆಯಿಲ್ ಸೀಡ್ಸು ಅದನ್ನು ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ನಾನು ಆಲ್ರೆಡಿ ವಿವರಣೆ ಕೊಟ್ಟಿದ್ದೀನಿ ನಿಮಗೆ. ಈ ನಿಸರ್ಗ ಲಿಕ್ವಿಡ್ನ ಇವತ್ತು ತಂದಿದ್ದೀವಿ. ಆರೋಗ್ಯವಾಗಿರ್ತಕ್ಕಂಥ ಗಿಡಕ್ಕೆ two M L to five M L per litre ಹಾಕಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಈಗ ನಮ್ಮದು ಬ್ಯಾಕ್ ಪ್ಯಾಕ್ ಸ್ಪ್ರೇಯರ್ ಇದೆ, ಬ್ಯಾಟ್ರಿ ಚಾಲಿತ ಸ್ಪ್ರೇಯರು. ಅದ್ರಲ್ಲಿ ನಾವು ಇವಾಗ two M L per litre ಥರ twenty five M L for ten litres ಅದಕ್ಕೆ ಹಾಕ್ಕೊಂಡಿದ್ದೀವಿ. ನೋಡಿ, ಇದು ರೆಡಿ ಇದೆ. ಈಗ ಇದನ್ನು, ಈ ನಿಸರ್ಗ ಲಿಕ್ವಿಡನ್ನು ನಾವು ಈ ಗಿಡದ ಮೇಲೆ ಸಿಂಪಡಣೆ ಮಾಡ್ತೀವಿ. ಇದನ್ನು ಫೋಲಿಯರ್ ಸ್ಪ್ರೇ ಅಂತ ಹೇಳ್ತೀವಿ, ಎಲೆಗಳ ಮೇಲೆ ಸಿಂಪಡಣೆ.
ಹ್ಞೂ ಹ್ಞೂ
ಇದನ್ನು ಸಿಂಪಡಣೆ ಮಾಡುವಾಗ ನಾವು ಎರಡು ಸೈಡು, ತಳಭಾಗ ಮತ್ತು ಮೇಲ್ಭಾಗ ಎರಡೂ ಕಡೆ ಸ್ಪ್ರೇ ಮಾಡ್ತೀವಿ.
ಹ್ಞೂ ಹ್ಞೂ
ತಳಭಾಗದಲ್ಲಿ ಸ್ಪ್ರೇ ಮಾಡೋದು ಬಹಳ ಮುಖ್ಯ, ಯಾಕೆಂದರೆ ಈ ಎಲೆಯ ಹಿಂಭಾಗದಲ್ಲೇ ಸ್ಟೊಮ್ಯಾಟೊ ಅನ್ನೋ ಓಪನಿಂಗ್ಸ್ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಈಗ ಏನಾದ್ರು ವೈರಾಣುಗಳು ಒಳಗಡೆ ಹೋಗಬೇಕು ಅಂದ್ರೂ ಈ ಓಪನಿಂಗಲ್ಲೇ ಒಳಗಡೆ ಹೋಗುತ್ತೆ ನಮ್ಮ ಗಿಡಕ್ಕೆ.
ಹ್ಞೂ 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 ಹ್ಞೂ
ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಈ ನಮ್ಮ ನಿಸರ್ಗವನ್ನು ಇಲ್ಲಿ ಸ್ಪ್ರೇ ಮಾಡಿದಾಗ ಅದು ನಿಮ್ಮ ವೈರಾಣುಗಳು ಅಥವಾ ಹಾನಿಕಾರಕ ಸೂಕ್ಷ್ಮಜೀವಿಗಳು, ಬ್ಯಾಕ್ಟೀರಿಯಾಗಳು ನನ್ನ ಗಿಡದೊಳಗಡೆ ಹೋಗಲ್ಲ.
ಇದು ಬರೀ ಅಡಿಕೆ ಅಂತ ಮಾತ್ರ ಅಲ್ಲ, ಎಲ್ಲ ಬೆಳೆಗಳಿಗೂ ಆಗುತ್ತೆ.
ಪ್ರತಿ ಗಿಡದಲ್ಲೂ ಎಲೆಗಳ ತಳಭಾಗದಲ್ಲೇ ಸ್ಟೊಮ್ಯಾಟೊ ಇರುತ್ತೆ.
ಟೊಮೆಟೊ ಇರುತ್ತೆ.
ಹಾಂ, ರಂಧ್ರಗಳು.
ಸೊ ಈಗ ನಾವು ಈಗ ನಿಮ್ಮಲ್ಲಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ, ದೊಡ್ಡ ತೆಂಗಿನ ಮರಗಳಿದಾವೆ.
ತೆಂಗಿನ ಮರಗಳಿದೆ. ಹಾಂ,
ಇದಕ್ಕೆ ನಾವು ಸ್ಪ್ರೇ ಮಾಡಬಹುದು ಅಂತ ಹೇಳಿದ್ರೆ ಅದನ್ನು ಕೂಡ ನಾವು ಕೆಳಗಡೆಯಿಂದ ಕೊಡಬೇಕಾಗತ್ತೆ.
ಅಲ್ಲಿಗೆ ಮಾಡಬೇಕು, ಅಲ್ಲಿಗೆ ಹೋಗಬೇಕು. ನೀವು ಸ್ಪ್ರೇ ಮಾಡ್ಬೇಕಂದ್ರೆ ಅಲ್ಲಿಗೆ ಹೋಗಬೇಕು.
ಹೌದು. ಹಾಂ ಹಾಂ
ಅದು ತುಂಬ ಇನ್ಫೆಸ್ಟೇಷನ್ ಜಾಸ್ತಿ ಇದ್ದರೆ, ಅಂದರೆ ನನಗಿಲ್ಲಿ ರೋಗಗಳಿಲ್ಲ, ಸಾಕಷ್ಟು ರೋಗಗಳಿದ್ದರೆ, ಬಟ್ ಆ ರೋಗನ ಕಂಟ್ರೋಲ್ ಮಾಡಿ ಇನ್ನೊಂದು ವಿಧಾನ ನನ್ನ ತೆಂಗಿನ ಮರದ ಬುಡದಲ್ಲಿ ಈ ರೀತಿ ವಿಜ್ಞಾನದಂಥ ಗೊಬ್ಬರಗಳನ್ನು ಹಾಕ್ತಾ ಬರೋದು.
ಹ್ಞೂ ಹ್ಞೂ ಹೌದು,
ಈ ಸಂಪೂರ್ಣ ಕಳಿತ ಗೊಬ್ಬರ ಹಾಕಿದಾಗ ನನಗೆ ನನ್ನ ತೆಂಗಿನ ಮರಕ್ಕೆ ರೋಗ ನಿರೋಧಕತೆ ಜಾಸ್ತಿ ಆಗುತ್ತೆ, ಕೀಟಬಾಧೆ ಸಂ ತಂತಾನೇ ನಿಯಂತ್ರಣ ಆಗುತ್ತೆ.
ನಿಯಂತ್ರಣ ಆಗತ್ತೆ,
ಆರೋಗ್ಯವಂತ ಗಿಡಕ್ಕೂ ನಾನು ನಾಲ್ಕು ಸಲ ನಿಸರ್ಗ ಕೊಡೋದ್ರಿಂದ ಇನ್ನೂ ನಾನು ಜಾಸ್ತಿ ಟಾನಿಕ್ ಕೊಟ್ಟಂಗಾಗುತ್ತೆ. ಇದರಲ್ಲಿ ಸಾವಯವದಲ್ಲಿ ಅತಿ ಹೆಚ್ಚು ಅನ್ನೋದು ಇಲ್ಲವೇ ಇಲ್ಲ. ಸಸ್ಯ ಎಷ್ಟು ಬೇಕೋ ಅಷ್ಟು ತಗೊಳುತ್ತೆ, ಉಳಿದಿದ್ದೆಲ್ಲ ನ್ಯೂಟ್ರಿಷನ್ಸು ಆ ಭೂಮಿನಲ್ಲೇ ಇರುತ್ತೆ, ಎಲ್ಲೂ ಹೋಗಿರಲ್ಲ.
ಭೂಮಿ ಭೂಮಿಲೇ ಇರುತ್ತೆ.
ಈ ರೀತಿ ಮಾಡೋದ್ರಿಂದ ಸ್ನೇಹಿತರೆ, ನಾವು ಸಾವಯವ ಸಂಪೂರ್ಣ ಸಾವಯವದಲ್ಲಿ ಈ ರೀತಿ ಒಳಸುರಿಗಳನ್ನು, ಉತ್ಕೃಷ್ಟವಾದ ಒಳಸುರಿಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಗಿಡವನ್ನು ಪ್ರಾರಂಭಿಕ ಹಂತಗಳಲ್ಲಿ, ಇನ್ನೊಂದು ಅಡಿಕೆ ಗಿಡ ನೆಟ್ಟು ನಾನು ಒಂಬತ್ತು ತಿಂಗಳಾಗಿದೆಯಾ, ಇದನ್ನು ನಾನು ಪ್ರಾರಂಭಿಕ ಹಂತದಲ್ಲಿ ಒಂದು ಮೂರ್ನಾಲ್ಕು ವರ್ಷ ಈ ರೀತಿ ಕಾಪಾಡ್ಕೊಂಬಿಟ್ಟು ನನ್ನ ಮಣ್ಣಿನ ಆರೋಗ್ಯವನ್ನು ಕಾಪಾಡಿಬಿಟ್ರೆ ನನಗೆ ಯಾವುದೇ ಖರ್ಚಿಲ್ದಂಗೆ ಇದು ಗಿಡ ಇದರದ್ದು ಪೊಟೆನ್ಷಿಯಲ್ ಎಷ್ಟಿದೆಯೋ ಅಷ್ಟು ನನಗೆ ಇಳುವರಿನ ಕೊಟ್ಟೇ ಕೊಡುತ್ತೆ. ಹಾಗಾಗಿ ಪ್ರಾರಂಭ ಹಂತದಲ್ಲಿ ನಾವು ಉದಾಸೀನ ಮಾಡೋದು ಬೇಡ, ಇಷ್ಟು ಮಾಡ್ಕೊಂಡು ಹೋಗೋಣ. ಸ್ವಲ್ಪ ಖರ್ಚು ಬರುತ್ತೆ ಎರಡರಿಂದ ಮೂರು ವರ್ಷ. ಆಮೇಲೆ ಇಲ್ಲೇ ನಮ್ಮದು ಗ್ಲಿರಿಸೀಡಿಯಾ, ಹಲ್ವಾಣ, ನುಗ್ಗೆ ಇವೆಲ್ಲ ಕೊಟ್ಬಿಡ್ತೀವಲ್ಲ, ಈ ಸಂಗಾತಿಗಳಲ್ಲಿ ಬಂದುಬಿಟ್ರೆ ಅವು ಇದನ್ನು ಗಾರ್ಡಿಯನ್ ಅಂತ ಹೇಳ್ತೀನಿ, ಅದು ಇದನ್ನು ನೋಡ್ಕೊಳ್ಳುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಈ ಖರ್ಚು ವೆಚ್ಚಗಳು ಇವಾಗ ನೀವು ಗಮನಿಸಿದ್ರಲ್ಲ, ಇದು ಹಂತ ಹಂತವಾಗಿ ಕಮ್ಮಿ ಆಗ್ತಾ ಬಂದು ಎಲ್ಲೋ ಒಂದು ದಿವಸ ಝೀರೋ ಬಜೆಟಿಗೆ ಬಂದ್ಬಿಡುತ್ತೆ.
ಕಮ್ಮಿ ಆಗ್ತಾ ಬರುತ್ತೆ.